ಒಂದು ಶಾರ್ಟ್ಸ್ ಹಾಕಿದ್ರಿಂದ ನಂದು ಚಾನಲ್ ಡಿಮಾನಿಟೈಸೇಷನ್ ಅಂತೂ. ನಿಮ್ಮ ಹತ್ರನೂ ನಾನು ಸರ್ ಪರವಾಗಿ ನಾನು ಕೇಳ್ಕೊತೀನಿ, ದಯವಿಟ್ಟು ಯಾರು ಬೇರೆಯವರ ವೀಡಿಯೋಗಳನ್ನ ತಂದು ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಇಲ್ಲಿ ಅದನ್ನು ನೋವನ್ನು ಅನುಭವಿಸ್ತಾಗಿದ್ದೀನಿ. ಪೇಮೆಂಟ್ ಬಂದು ಖುಷಿನೇ ನನಗಿರಲಿಲ್ಲ ಖರೆ ಅಂತಂದ್ರೆ. ನನ್ನ ಇಷ್ಟ 3 ವರ್ಷದಿಂದ ಕಷ್ಟಪಟ್ಟಿದ್ದು ಚಾನಲ್ ನನ್ನ ಕೈ ಬಿಟ್ಟು ಹೋಗುತ್ತೇನೋ ಅನ್ನೋ ಒಂದು ಭಯ ನನಗಿತ್ತು. ಆದ್ರೆ ಸರ್ ಮತ್ತೆ ನನ್ನ ಕೈಯಾಗ ಅದನ್ನೊಂದು ಮಗುರು ಜೋಪಾನ ಮಾಡ್ದಂಗೆ ಮಾಡ್ಕೊಂಡಿರ್ತೀವಿ ಚಾನಲನ್ನು. ಆ ಚಾನಲ್ ಮತ್ತೆ ನನ್ನ ಕೈಯಾಗ ತಂದು ಕೊಟ್ಟರು ಸರ್. ನಮಸ್ತೆ ಸರ್.
ನಮಸ್ಕಾರ ಮೇಡಮ್. ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನೀವು ನೋಡ್ಬೋದು, ಒಬ್ಬರು ಗೆಸ್ಟ್ ಬಂದಿದ್ದಾರೆ. ಗೆಸ್ಟ್ ಅಂತಲೇ ಹೇಳ್ಬೋದು, because ನನಗೆ ತುಂಬ ಪರಿಚಯ, ಆಮೇಲೆ ತುಂಬ ಸಮೀಪ ಆಗಿರುವಂಥವ್ರು, ಹಾಗಾಗಿ ಗೆಸ್ಟ್ ಅಂತ ಹೇಳ್ತಿದ್ದೀನಿ. ಸಬ್ಸ್ಕ್ರೈಬರ್ಸ್, ನಮ್ಮ ಸಬ್ಸ್ಕ್ರೈಬರ್ಸು, ನನ್ನ ಚಾನಲ್ಲು ಮೇ ಬಿ ಒಂದು 300-400 ಸಬ್ಸ್ಕ್ರೈಬರ್ಸ್ ಏನಾದರೂ ಇರ್ಬೋದು. ಆವಾಗಿಂದ ಮೇಡಮ್ ಅವ್ರ ಪರಿಚಯ. ಸೊ ಆವಾಗ ಇವರು ಚಾನಲ್ ಸ್ಟಾರ್ಟ್ ಮಾಡಿದರು. ಆಗ ನಾನು ಲೈವ್ ಅದು ಎಲ್ಲ ಮಾಡ್ತಾಯಿದ್ದೆ. ಸೊ ಲೈವ್ ಮಾಡ್ತಿರ್ಬೇಕಾದ್ರೆ ಆವಾಗ ನಮ್ಮ ಪರಿಚಯ ಆಗಿತ್ತು, ಅದು ಲೈವಲ್ಲೇ ಆಗಿತ್ತು. ಅದಾದಮೇಲೆ ಒಂದು ಸ್ವಲ್ಪ ದಿನದ ಬಳಿಕ ನಾನು ನಂಬರ್ ಕೊಟ್ಟು ಒಂದು ಸ್ವಲ್ಪ ಸರ್ವೀಸ್ ಸ್ಟಾರ್ಟ್ ಮಾಡಿದೆ. ಸರ್ವೀಸ್ ಸ್ಟಾರ್ಟ್ ಮಾಡಿದಾಗ ಅವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಚಾನಲ್ ಬಗ್ಗೆ ಒಂದು ಸ್ವಲ್ಪ ಕೇಳಿಕೊಂಡು ಮಾಹಿತಿ ತೊಗೊಂಡು ಈಗೆಲ್ಲ ಅದನ್ನು ಸರಿ ಮಾಡಿಕೊಂಡು ಚಾನಲ್ ಮೇಲೆ ಅರ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ತುಂಬ ದಿನ ಆಯಿತು, ಈಗ ಮೀಟ್ ಆಗಬೇಕು ಅಂತ ಹೇಳಿ ಅವರು ತುಂಬ ದಿನದಿಂದ ನನ್ನ ಜೊತೆ ಮಾತಾಡ್ತಾಯಿದ್ರು, ಬರ್ತೀನಿ ಬರ್ತೀನಿ ಅಂತ ಹೇಳ್ತಿದ್ರು. ಸೊ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಸೊ ನಮಸ್ಕಾರ madam, welcome to Kannada Creator Guide ಸ್ಟುಡಿಯೋಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದ.
Thank you sir, thanks.
ನನ್ನ ಪರಿಚಯ ನಾನು ಹೇಳಿದ್ದೀನಿ, ಸ್ವಲ್ಪ ಮೇಡಮ್ ಅವ್ರ ಪರಿಚಯ ಅವ್ರ ಬಾಯಿಂದನೇ ಕೇಳೋಣ.
ನಮಸ್ಕಾರ ಫ್ರೆಂಡ್ಸ್. ನಾನು Durga all in one channel ಅಂತೇಳಂದು ನಾನು ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡು ಆಗಲೇ 3 ವರ್ಷ ಆಗೋತು. ಆದ್ರೆ ಮಾನಿಟೈಸೇಷನ್ ಮಾಡ್ಕೊಳೋದು ಭಾಳ ದಿನ ಆಗಿತ್ತು. ಎಲ್ಲ ಕ್ರೈಟೀರಿಯಾ ಕಂಪ್ಲೀಟ್ ಆಗಿತ್ತು. ಆದಮೇಲೆ ಮಾನಿಟೈಸೇಷನ್ಗೋಸ್ಕರ ನಾನು ಯಾರು ನಮಗೆ ಮನೆಯವ್ರಿಗೆ ಯಾರಿಗೂ, ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ, ಮಕ್ಕಳಿಗೂ ಗೊತ್ತಿಲ್ಲ ಅದನ್ನ ಹೆಂಗೆ ಮಾಡ್ಕೋಬೇಕು ಅಂತೇಳಂದು. ಏನೋ ಒಂದಿನ ಸರ್ ಲೈವಲ್ಲಿದ್ದರು, ಅದನ್ನು ನೋಡ್ಕೊಂಡು ಹಂಗಾರೆ ಸರ್ ಎಲ್ಲ ಇದನ್ನು ಕೊಡ್ತಿದ್ರಲ್ಲಿ, ಇಂಟ್ರಡಕ್ಷನ್ ಕೊಡ್ತಿದ್ರು, ತಾವು ಏನು ಮಾಡ್ತೀನಿ, ಆಮೇಲೆ ಈ ಚಾನಲ್ನ ಸರಿ ಮಾಡ್ಕೊಡ್ತೀನಿ, ಆಮೇಲೆಲ್ಲ ಬ್ಯಾನರ್ಲ್ಲ ಸರಿ ಮಾಡ್ಕೊಡ್ತೀವಿ ಅಂತ ಹೇಳಂದು ಹೇಳ್ತಿದ್ರು. ನಾನು ಹಾಗೆ ಇದಕ್ಕಿದ್ದಂಗೆ ಅದು ನಾ ರೊಟ್ಟಿ ಮಾಡ್ತಿದ್ದೆ ಖರೆ ಅಂದ್ರೆ ಅದನ್ನ ಅಲ್ಲಿಗೆ ಬಿಟ್ಟು ಸರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಆಯಿತು, ನಾವು ಮಾನಿಟೈಸೇಷನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಫೀಸ್ ಮಾಡಿದ್ರು ಅವರು. ಆಗಿನ ಟೈಮಿಗೆ ಒಂದು ಸ್ವಲ್ಪ ಭಾಳನೇ ಕಡಿಮೆ, ನಾ ಕೊಟ್ಟಿರೋಂಥ ಫೀಸ್ ಕಡಿಮೆನೇ ಐತಿ. ಆದ್ರೆ ಅವ್ರ ಕೆಲ್ಸಕ್ಕೆ ಅದು ಭಾಳ ಚಿಕ್ಕ ಅಮೌಂಟು ನಾನು ಅನ್ಕೊತೀನಿ ಖರೆ ಅಂದ್ರೆ. ಅವತ್ತು ನನಗೆ ಬ್ಯಾನರ್ಲ್ಲ ಸರಿ ಮಾಡಿ ಮತ್ತು ಮಾನಿಟೈಸೇಷನ್ ಮಾಡಿಕೊಟ್ರು.
ಚಾನಲ್ ಸೆಟ್ಟಿಂಗ್ ಎಲ್ಲ ಇತ್ತು ಒಂದು ಸ್ವಲ್ಪ ಸೆಟಪ್ ಎಲ್ಲ ಸೆಟ್ಟಿಂಗ್ ಎಲ್ಲ ಮಾಡಿಕೊಡ್ತೀನಿ ಮೇಡಮ್, ಈ ರೀತಿ ಒಂದು ಸ್ವಲ್ಪ ಮಾಡ್ಕೋಬೇಕು ಅಂತ ಲೈವಲ್ಲಿ ಬಂದಾಗ ಚಾನಲ್ ಚೆಕ್ ಮಾಡಿ ಹೇಳಿದ್ದೆ ಇವರಿಗೆ.
ಹಾಂ, ಚಾನಲ್ ಸೆಟ್. ಹೌದು.
ಸೊ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ಇದೆ ನಿಮ್ಮ ಚಾನಲ್ ಮೇಲೆ, ಒಂದು ಸ್ವಲ್ಪ ಇದು ಸರಿ ಮಾಡಿಕೊಂಡು
ಹೌದು ಸರ್.
ಹ್ಞೂ ಸರ್.
ಏನು ನಿಮ್ದು ಅಪ್ಲೈ ಮಾಡಬೇಕು ಮಾಡಿ. ನನ್ನ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಇತ್ತು. ನನ್ನ ಚಾನಲ್ ಆವಾಗ ಮಾನಿಟೈಸ್ ಆಗಿರಲಿಲ್ಲ, ಮೇ ಬಿ ನನ್ನ ಚಾನಲ್ ಮಾನಿಟೈಸ್ ಆಗಿಲ್ಲ, ಬಟ್ ಇವ್ರ ಚಾನಲ್ ಮಾನಿಟೈಸೇಷನ್ಗೆ ಬಂದಿತ್ತು, ಸಮೀಪ ಇತ್ತು.
ಆಗಿರಲಿಲ್ಲ ಸರ್. ಹೌದು ಸರ್. ಬಂದಿತ್ತು ಸರ್.
ಸೊ ಅವಾಗ ನನ್ನ ಚಾನಲ್ ಕೊಟ್ಟಿದ್ರು, ಅವ್ರ ಚಾನಲ್ ನನ್ಗೆ ಕೊಟ್ಟಿದ್ರು, ಈ ರೀತಿ ಇದೆ ಸ್ವಲ್ಪ ನೋಡ್ಕೊಂಡು ಒಂದು ಸ್ವಲ್ಪ ಸರಿ ಮಾಡಿಕೊಡಿ.
ಹೌದು ಸರ್.
ಇಲ್ಲಿ ಈ ಮಾತು ಹೇಳೋದು ಯಾಕೆ ಅಂದರೆ ಸ್ನೇಹಿತರೆ ನೋಡಿ, ಬಿಲೀವ್ ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಬಿಲೀವ್ ಅಂದರೆ ಭರವಸೆ ಅನ್ನೋದು ಒಂದು ಸ್ವಲ್ಪ ಇಂಪಾರ್ಟೆಂಟ್.
ಹೌದು ಸರ್.
ನನ್ನ ಚಾನಲ್ ಮೇಲೆ ಇರೋದೇ 400-500 ಸಬ್ಸ್ಕ್ರೈಬರ್ಸ್, ಈಗಾಗಲೇ ಚಾನಲ್ ಮಾನಿಟೈಸೇಷನ್ಗೆ ಬಂದಿತ್ತು. ಅಂಥ ಚಾನಲ್ ನನ್ನ ಕೈಯಲ್ಲಿ ಕೊಟ್ಟು ಆವಾಗ ಒಂದು ಸ್ವಲ್ಪ ಮಾನಿಟೈಸೇಷನ್ ಈ ರೀತಿ ಇದೆ ಸರ್ ಮಾಡಿಕೊಡಿ ಅಂತ ಹೇಳಿ ಭರವಸೆ ಇಟ್ಟು ಕೊಟ್ಟಿದ್ರು. ಸೊ ಕೊಟ್ಟಿದ್ದಕ್ಕೆ ಎಲ್ಲ ಸರಿ ಮಾಡಿ ಕೊಟ್ಟು ಆಮೇಲೆ ಮಾನಿಟೈಸೇಷನ್ ಎಲ್ಲ ಮಾಡಿ ಕೊಟ್ಟಿದ್ದೆ.
ಹೌದು ಸರ್.
ಮಾನಿಟೈಸೇಷನ್ ಆದಮೇಲೆ ಏನು ಅರ್ನಿಂಗ್ ಆಯಿತಾ ಏನು ಮೇಡಮ್? ಸ್ವಲ್ಪ
ಹ್ಞೂ ಸರ್, ಆ ಮಾನಿಟೈಸೇಷನ್ ಆಯಿತು. ಮಾನಿಟೈಸೇಷನ್ ಮಾಡಿಕೊಂಡು ಮತ್ತೆ ವೀಡಿಯೋ ಹಾಕ್ತಾ ಬಂದೆ. ಮತ್ತೆ $10 ಕಂಪ್ಲೀಟ್ ಆಗಬೇಕಂತ ಇತ್ತು. ಅದು $10 ಕಂಪ್ಲೀಟ್ ಆಯಿತು. ಮತ್ತು ಸರಿಗೆ ಮತ್ತೆ ಫೋನ್ ಮಾಡಿ ಸರ್ ಹತ್ರ ನನ್ನ ಅದು ಪಿನ್ ಬರೋದಿತ್ತು, ಅದನ್ನು ಅವ್ರು ಏನೇನಿಗೆಲ್ಲ ಕೇಳಿದರು ಎಲ್ಲ ಕೊಟ್ಟೆ ನಾನು. ಪಾನ್ ಕಾರ್ಡು ಅದೇನೇನು ಅವರೆಲ್ಲ ಕೇಳಿದ್ದನ್ನು ಫಾರ್ಮ್ ಎಲ್ಲ ಫಿಲಪ್ ಮಾಡೋಕ್ಕೆ ಕೇಳಿದರು, ಕೊಟ್ಟೆ.
ಡಾಕ್ಯುಮೆಂಟ್ಸ್
ಅದನ್ನು ಮಾಡಿಕೊಟ್ರು. ಮೇಲೆ ನನ್ನ ಪಿನ್ನು ಬಂತು. $100 ಕಂಪ್ಲೀಟ್ ಆಯಿತು. ಪೇಮೆಂಟ್ ಬರೋ ಟೈಮಲ್ಲಿ ನನ್ನ ಒಂದು ತಪ್ಪಿನಿಂದ ನಾನು ಒಂದು ಶಾರ್ಟ್ಸ್ ತಪ್ಪು ಹಾಕಿ ಅಲ್ಲಿ ಏನದು ರೀಯೂಸ್ ಕಂಟೆಂಟ್ ಅಂತ ಹೇಳಂದು ಬಂದ್ಬಿಡುತ್ತೆ ನನಗೆ.
ರೀಯೂಸ್ ಕಂಟೆಂಟ್
ರೀಯೂಸ್ ಕಂಟೆಂಟ್ ಅಂತ ಹೇಳಂದು ಬಂದಾಗ ನಾನು ಇನ್ನು 2 ದಿನದಲ್ಲಿ ನನಗೆ ಪೇಮೆಂಟ್ ಬರೋದೈತಿ. ಅದು ಪೇಮೆಂಟ್ ಬರೋದು ನನಗೆ ಪ್ರಾಬ್ಲಮ್ ಆಗಿತ್ತು. ಸರ್ಗೆ ಮತ್ತು ಸರಿಗೆ ಫೋನ್ ಮಾಡಿದೆ, ಯಾಕೆ ಸರ್ ಪೇಮೆಂಟ್ ಬಂದಿಲ್ಲ ಅಂತ ಅಂತ ಹೇಳಂದು ಮತ್ತೆ ಸರ್ ಎಲ್ಲ ಚೆಕ್ ಮಾಡಿ ಅದನ್ನು ಸರಿ ಮಾಡಿಕೊಟ್ರು. ನೀವು ಬ್ಯಾಂಕಿಗೆ ಹೋಗಿ ಕೇಳ್ಕೊಂಬರ್ರಿ ಅಂತ ಅಂತ ಹೇಳಂದು ನಾ ಎಲ್ಲ ವೀಡಿಯೋ ಒಳಗೆ, ನನ್ನ ವೀಡಿಯೋ ಒಳಗೂ ನಾನು ಹಾಕಿದ್ದೀನಿ ಅದನ್ನ. ಸರ್ ಮತ್ತೆ ಹೊಳ್ಳಿ ಬ್ಯಾಂಕಿಗೆ ಹೋಗೆಲ್ಲ ಚೆಕ್ ಮಾಡ್ಕೊಂಡು ಬಂದಾದಮೇಲೆ ನನಗೆ ಪೇಮೆಂಟ್ ಬರೋದು 2 ದಿನ ಇತ್ತು. 2 ದಿನ ಇದ್ದಾಗಲೇ ನಾನು ರೀಯೂಸ್ ಕಂಟೆಂಟ್ ಅಂತ ಹೇಳಂದು ಡಿಮಾನಿಟೈಸೇಷನ್ ಅಂತ ಹೇಳಂದು ಮತ್ತೆ ಸಮಸ್ಯೆ ಆಯಿತು. ಅವತ್ತು ನಾನು ನಿಜವಾಗ್ಲೂ ಕುಸ್ತು ಬಿಟ್ಟಿದ್ದೆ, ನನ್ನ ಚಾನಲ್ ಬೇಡ ಅಂತೇಳಂದು. ಸರಿಗೆ ಮಾತಾಡಿದ ಮರುದಿನನೇ ನನಗೆ ನಿಜ ಹೇಳ್ಬೇಕಂದ್ರೆ ಪೇಮೆಂಟ್ ಬಂತು. ಈ ಕಡೆ ರೀಯೂಸ್ ಕಂಟೆಂಟು ಡಿಮಾನಿಟೈಸೇಷನ್ ಒಂದು ಬೇಜಾರು, ಒಂದು ಕಡೆ ಪೇಮೆಂಟ್ ಬಂದಿರೋದೊಂದು ಖುಷಿ, ಒಂದು ಕಡೆ ಬೇಜಾರು.
ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಬೇಜಾರು ಕೂಡ ಇತ್ತು. Because ಏನಾಗಿತ್ತು ಅಂದರೆ ಇವರು ಚಾನಲ್ ಮೇಲೆ ನೀವೇನು ಮಾಡ್ತೀರಾ, ಇಲ್ಲೊಂದು ಹೇಳಿಕ್ಕೆ ಇಷ್ಟಪಡ್ತೀನಿ, ಈ ಮಾತು ಬಂದಿದೆ ಅಂದರೆ ಏನಾಗುತ್ತೆ ಅಂತ ಹೇಳ್ತೀನಿ. ನಾವೇನು ಮಾಡ್ತೀವಿ, ರೆಗ್ಯುಲರ್ ಚಾನಲ್ ಮೇಲೆ ಕೆಲಸ ಮಾಡ್ತಾ ಇರ್ತೀವಿ. ಮಾಡ್ತಾ ಮಾಡ್ತಾನೆ ಏನು ಮಾಡ್ತೀವಿ, ಒಂದು ಸ್ವಲ್ಪ ಬೇರೆ ಕಡೆ ಎಲ್ಲೋ ಬ್ಯುಸಿ ಆಗಿಬಿಡ್ತೀವಿ. ಬ್ಯುಸಿ ಆದಮೇಲೆ ಚಾನಲ್ ಚೆಕ್ ಮಾಡಿದಾಗ ಚಾನಲ್ ಮೇಲೆ ಕಂಟೆಂಟ್ ಇರಲ್ಲ. ಚಾನಲ್ ಯಾರೋ ಹೇಳಿರ್ತಾರೆ ನೀವು ಕಂಟೆಂಟ್ ಹಾಕಲಿಲ್ಲ ಅಂದರೆ ಒಂದು ಸ್ವಲ್ಪ ಇಂಪ್ರೆಷನ್ ಕಮ್ಮಿ ಆಗುತ್ತೆ ಅನ್ನೋದೊಂದು ಮೈಂಡ್ಸೆಟ್ ಆಗಿರುತ್ತೆ. ನೀವೇನು ಮಾಡ್ತೀರಾ, ಇಲ್ಲಿ ಇವರಿಗೆ ಆಗಿರೋ ಪ್ರಾಬ್ಲಮ್ ಹೇಳ್ತಿದ್ದೀನಿ. ನೀವೇನು ಮಾಡ್ತಿದ್ದೀರಾ ಅಂದರೆ ಚಾನಲ್ ಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಒಂದು ಏನೋ ಬೇರೆ ಕೆಲಸದಲ್ಲಿ ಬ್ಯುಸಿ ಆದಾಗ ಚಾನಲ್ ಮೇಲೆ ಕಂಟೆಂಟ್ ಕಮ್ಮಿ ಆಗ್ತಾ ಇರುತ್ತೆ. ಆವಾಗ ಏನು ಮಾಡ್ತೀರಾ ಅಂದರೆ ಎಲ್ಲೋ ಒಂದು ಏನೋ ಒಂದು ಡೌನ್ಲೋಡ್ ಮಾಡ್ಕೊಳ್ಳೋದು, ಒಂದು ಈಸಿ ವೇ ಹುಡ್ಕೋದು. ಅಂದರೆ ಒಂದು ಫಟ್ ಅಂತ ಒಂದು ವಿಡಿಯೋ ಹಾಕ್ಬಿಡೋಣ ಅನ್ನೋದು ಒಂದು ಮೈಂಡ್ಸೆಟ್ ಇರುತ್ತೆ. ಸೊ ಎಲ್ಲೋ ಒಂದು ಇರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಡೈರೆಕ್ಟ್ ಅಪ್ಲೋಡ್ ಮಾಡಿಬಿಡೋದು, ಕಂಟೆಂಟ್ ಆಗಲಿ ಅಂತ ಹೇಳಿ. ಸೊ ಇದರಿಂದ ಪ್ರಾಬ್ಲಮ್ ಆಗುತ್ತೆ.
ನೀವು ಏನೇ ಕಂಟೆಂಟ್ ತೊಗೊಂಡ್ರು ನಿಮ್ಮ ವ್ಯಾಲ್ಯೂ ಆ್ಯಡ್ ಮಾಡಲಾರ್ದೆ ಏನಾದರೂ ನೀವು ಅಪ್ಲೋಡ್ ಮಾಡಿದರೆ ರೀಯೂಸ್ ಕಂಟೆಂಟ್ ಬಂದುಬಿಡುತ್ತೆ. ಸೊ ಒಂದು ತಪ್ಪು ಸಿಂಗಲ್ ಏನೋ ಜಾಸ್ತಿ ಆ ರೀತಿ ಕಂಟೆಂಟ್ ಬೇರೆಯವ್ರದ್ದು ಕಂಟೆಂಟ್ ಹಾಕೋದಾಗಲಿ ಏನೋ ಹಾಕೋದಾಗಲಿ ಈ ರೀತಿ ಯಾವತ್ತೂ ಮಾಡಿಲ್ಲ. ಒಂದೇ ಒಂದು ಶಾರ್ಟ್ ಹಾಕಿದ್ದಕ್ಕೆ ಚಾನಲ್ ಡಿಮಾನಿಟೈಸ್ ಆಗಿಬಿಡ್ತು. ಇನ್ನು ಬರೀ ಡಿಮಾನಿಟೈಸ್ ಆಗಲಿಲ್ಲ, ಚಾನಲ್ ಮಾನಿಟೈಸ್ ಆಗಿರೋ ಚಾನಲ್ ಡಿಮಾನಿಟೈಸ್ ಅಷ್ಟೇ ಆಗಲಿಲ್ಲ, ಇರೋ ಬರೋ ವಾಚ್ ಅವರೆಲ್ಲ ಲೆಸ್ ಆಗಿಬಿಡ್ತು. ಸೊ ಇದರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ವಾಚ್ ಅವರ್ ಲೆಸ್ ಆದಮೇಲೆ ಮತ್ತೆ ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಳ್ಳೇಬೇಕು ನೀವು. ಸಬ್ಸ್ಕ್ರೈಬರ್ಸ್ ಏನೋ ಇರ್ತಾರೆ, ಬಟ್ ಅವರು ಸಬ್ಸ್ಕ್ರೈಬರ್ಸ್ ಇರೋರೆಲ್ಲ ವಿಡಿಯೋ ನೋಡಲ್ಲ, ಇದೊಂದು ದೊಡ್ಡ ಇಶ್ಯೂ ಇದೆ. ಅದಾದಮೇಲೆ ನಮ್ಗೆ 4000 ವಾಚ್ ಅವರ್ ಬೇಕು, 4000 ವಾಚ್ ಅವರ್ ಕಂಪ್ಲೀಟ್ ಮಾಡಲೇಬೇಕು, ಆಗ ಮಾತ್ರ ನೀವು ಮತ್ತೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಇವ್ರ ಕೇಸಲ್ಲಿ ಏನಾಯಿತು ಅಂದರೆ ಇವರೇ ಹೇಳ್ತಾರೆ ಕೇಳಿ.
ಅವತ್ತು ಒಂದು ಏನೋ ನನ್ನ ಸರ್ ಹೇಳ್ದಂಗೆ ಕಂಟೆಂಟ್ ನಾನು ಹಾಕಿರಲಿಲ್ಲ ಖರೆ ಅಂತ ಅಂದರೆ, ಅವತ್ತು ವಿಡಿಯೋ ಹಾಕ್ಲೇಬೇಕು ನಾನು ಅಂತ ಹೇಳಿದ್ರೆ ವಿಡಿಯೋ ಅಂತ ಹಾಕೋಕ್ಕಾಗಲ್ಲ, ಒಂದು ಶಾರ್ಟ್ಸ್ ಆದರೂ ಹಾಕಿದ್ರ ಆತ ಅಂತ ಹೇಳಂದು ಬಡ ಬಡ ಇದು ಒಂದು ಬಿಗ್ ಬಾಸ್ ಇದು ಒಂದು ವಿಡಿಯೋ ಇತ್ತು. ನನ್ನ ಮಗ ಅವ್ನ ವಿಡಿಯೋಗೆ ಹಾಕೋಬೇಕು, ಏನೋ ಒಂದು ಇದಕ್ಕೆ ಹಾಕಬೇಕು, ಸ್ಟೇಟಸ್ಗೆ ಹಾಕಬೇಕು ಅಂತ ಅವ ರೆಡಿ ಮಾಡಿಟ್ಕೊಂಡಿದ್ದ. ನಾನು ಅದನ್ನ ತೊಗೊಂಡು ಬಡ ಬಡ ಇದಕ್ಕೆ ಹಾಕ್ಕೊಂಡೆ, ಚಾನಲ್ಗೆ ಹಾಕಿಬಿಟ್ಟೆ.
ಚೆನ್ನಾಗಿದೆ
ಶಾರ್ಟ್ಸ್ ಅಂತ ಹಾಕಿದೆ. ಹಾಕಿ 10 ನಿಮಿಷಕ್ಕೆ ನನಗೆ ನಿಮ್ಮದು ಡಿಮಾನಿಟೈಸೇಷನ್ ಆಗುತ್ತಾ ಅಂತೇಳಂದು ಮೆಸೇಜ್ ಬಂತು. 10 ನಿಮಿಷ ಫ್ರೆಂಡ್ಸ್, ಭಾಳನ ಇಲ್ಲ. ಇದಕ್ಕೆ ಎಲ್ಲರಿಗೂ ನಿಜ ಹೇಳ್ಬೇಕಂದ್ರೆ ಸರ್ ಭಾಳ ಚೆನ್ನಾಗಿ ಅವ್ರು ವಿಡಿಯೋ ಹಾಕ್ತಾರೆ, ಅವ್ರನ್ನೆಲ್ಲ ನೋಡ್ಕೊತ ಬಂದ್ರೆ ನೀವು ಏನೇನು ತಪ್ಪು ಮಾಡ್ತೀರಿ ಅದೆಲ್ಲನೂ ನೀವು ಅಲ್ಲಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀರಿ.
ಪ್ರಾಬ್ಲಮ್
ಅಷ್ಟು ಚೆನ್ನಾಗಿ ವಿಡಿಯೋ ಹಾಕ್ತಾರೆ, ದಯವಿಟ್ಟು ಅವ್ರ ವಿಡಿಯೋ ನೋಡಿರಿ ಅಂತ ಮೊದಲಿಗೆ ಹೇಳ್ತೀನಿ ನಾನು. ಅವತ್ತದು ಶಾರ್ಟ್ಸಿಂದ ನನಗೆ ರೀಯೂಸ್ ಕಂಟೆಂಟ್ ಅಂತ ಬಂದ ತಕ್ಷಣ ಸರಿಗೆ ನಾನು ಮೆಸೇಜ್ ಹಾಕಿದ್ದೆ, ಸರ್ ಏನಾಗೈತೆ ನೋಡಿರಿ ಸರ್ ಅಂತೇಳಂದು. ನೋಡಿದ ತಕ್ಷಣ ಏನು ಮಾಡಿದ್ರಿ ನೀವು ಅಂತ ಅಂದ್ರೆ, ಹಿಂಗೆ ಸರ ಒಂದು ಯಾವುದೋ ಒಂದು ವಿಡಿಯೋ ತೊಗೊಂಡು ಹಾಕಿದೆ ನಾನು ಅಂದೆ. ಹಂಗೆಲ್ಲ ಮಾಡಬಾರ್ದಿತ್ತಲ್ಲ ಅಂತ ಅಷ್ಟ ಅನ್ಸರ್ ಅಂದವರು ಸುಮ್ಮನಾದರು. ಅದು ಬೇಜಾರಾತು ಸರಿಗೆ ಅವ್ರಿಗೆ, ಯಾಕಂದ್ರೆ ಪೇಮೆಂಟ್ ಬರೋದು ಚಾನಲ್ ಹಿಂಗೆ ಮಾಡ್ಕೊಂಡ್ರಲ್ಲ ಅಂತ ಹೇಳಂದು ನಿಜ ಅವರಿಗೂ ಬೇಜಾರಾತು ಅನ್ನಿಸ್ತೈತಿ. ಅಲ್ಲಿಗೆ ಸುಮ್ಮನಾದ್ರು ಪಾಪ ಅವರು. ಮರುದಿನ ಫೋನ್ ಮಾಡಿ, ಸರ್ ಏನಾರ ಮಾಡಿ ನನಗೆ ಚಾನಲ್ ಸರಿ ಮಾಡಿಕೊಡ್ರಿ ಸರ್ ಅಂತ ಅಂದೆ. ನಿಜ ಹೇಳ್ಬೇಕಂದ್ರೆ ಸರ ಫ್ರೆಂಡ್ಸ್, ನಾನು ಸರ್ನ ಎಷ್ಟು ನೆನೆಸಿದ್ರು ಕಡಿಮೆನ. ನಾನು ಚಾನಲ್ಲೇ ಬೇಡ ಅಂತ ಅಂದು ಕೂತ್ಕೊಂಡಿದ್ದೆ. ಅಂಥದ್ರಾಗ ಅವರೊಂದು ನನಗೆ ಸ್ಫೂರ್ತಿ ತುಂಬಿ ನನಗೆ, ಇಲ್ಲ ನೀವು 20,000 ಸಬ್ಸ್ಕ್ರೈಬರ್ ಅದಾರ, ನೀವು ವಿಡಿಯೋ ಹಾಕ್ಕೊಂತ ಹೋಗ್ರಿ, ನಿಮ್ಗೆ ಒಂದಲ್ಲ ಒಂದು ಟೈಮ್ ಕೈ ಹಿಡಿತೈತೆ, ನಿಮ್ಗೆ ಏನೂ ಆಗಂಗಿಲ್ಲ, ಚಾನಲ್ನ ಸರಿ ಮಾಡಿಕೊಡ್ತೀನಿ ಅಂತ ಅಂದು ಹೇಳಂದು ನನಗೆ ಪ್ರೋತ್ಸಾಹ ಮಾಡಿದ್ರಿಂದ ನಾನು ಇಲ್ಲಿವರೆಗೂ ಬರೋಕೆ ಸಾಧ್ಯತೆ ಆಯ್ತು ಫ್ರೆಂಡ್ಸ್. ಇವತ್ತು ಅವ್ರು ಸರ್ನ ಹುಡ್ಕೊಂಡು ಬಂದೀನಿ ಅಂದ್ರೆ ನಿಜ ಅದೇ ಕಾರಣ. ಅವತ್ತೊಂದು ಪ್ರೋತ್ಸಾಹ ಕೊಟ್ಟವರು. ನಮ್ಮ ಮತ್ತೆ ವಿಡಿಯೋ ಹಾಕೊಂಡ್ಮೇಲೆ ಒಂದೇ ಒಂದು ವಿಡಿಯೋಕ್ಕೆ ನಂದು ಎಲ್ಲ ವಾಚ್ ಅವರ್ ಕಂಪ್ಲೀಟ್ ಆಯ್ತು. ಅದು ಏನು ದೇವ್ರ ಪುಣ್ಯನೇನೋ ಗೊತ್ತಿಲ್ಲ.
ಲಕ್ ನೋಡಿ ಸ್ನೇಹಿತರೆ, ಇವ್ರದ್ದು ಚಾನಲ್ ಮೇಲೆ ಇರೋದು ಎಲ್ಲ ವಾಚ್ ಅವರ್ ಲೆಸ್ ಆಯಿತು. ವಾಚ್ ಅವರ್ ಲೆಸ್ ಆದಮೇಲೆ ಇವರು, ನಾನೇನು ಹೇಳಿದೆ ಅವರಿಗೆ, ಕೆಲಸ ಬಿಡಬೇಡಿಮ್ಮ, ಕೆಲಸ ಸ್ಟಾರ್ಟ್ ಮಾಡಿ, ನೀವು ಮಾಡಿ ಹಾಗೇ ಆಗುತ್ತೆ ಅಂತ ಹೇಳಿದ್ದೆ. ಒಂದು ಆಶ್ವಾಸನೆ ಇತ್ತು ಅಷ್ಟೇ. ಅದಾದಮೇಲೆ ಇವ್ರು ಕೆಲಸ ಸ್ಟಾರ್ಟ್ ಮಾಡಿದರು. ಹಾಕಿದ 2-3 ದಿವಸಿಗೆ ಒಂದು ವಿಡಿಯೋ ವೈರಲ್ ಆಗಿಬಿಡ್ತು.
ಡಿಮಾನಿಟೈಸ್ ಆದಮೇಲೆ ಸ್ನೇಹಿತರೆ, ಇಲ್ಲಿ ನೀವು ರೀಯೂಸ್ ಕಂಟೆಂಟ್ ಬಂತು, ಫಸ್ಟ್ ಟೈಮ್ ಆಗಿತ್ತು ಅಂದರೆ ಒಂದು 30 ಡೇಸ್ ಇರುತ್ತೆ. ಅರ್ನಿಂಗ್ ಮಾಡ್ತಾ ಮಾಡ್ತಾ ಈ ರೀತಿ ನೀವು ಮಾಡಿದರೆ ನಿಮಗೆ ಪನಿಷ್ಮೆಂಟ್ ಅಂತ ಹೇಳಿ 3 ತಿಂಗಳು ಅಲ್ಲಿ ರೀಅಪ್ಲೈ ಮಾಡಲಿಕ್ಕೆ ಅವಕಾಶನೇ ಸಿಗಲ್ಲ. 3 ಮಂತ್ಸಲ್ಲಿ ಅವ್ರು ಸ್ಟಾಪ್ ಮಾಡಿಬಿಡ್ತಾರೆ. ಇವರು 3 ಮಂತದ್ದು ದಿನ ಇತ್ತು ಇವ್ರ ಕಡೆ, ಬಟ್ ಒಂದು ಚಾನಲ್ ಮೇಲೆ ಹಾಕಿರೋ ವಿಡಿಯೋ ವೈರಲ್ ಆಗಿಬಿಡ್ತು. ಇಮಿಡಿಯೇಟ್ ವೈರಲ್ ಆಗಿ ಒಂದು 3-4 ದಿನಕ್ಕೆ ಒಂದು 75,000 80,000 ವ್ಯೂಸ್ ಬಂದುಬಿಡ್ತು. ಒಂದು ವಾರದಲ್ಲಿ ಏನು ಕ್ರೈಟೇರಿಯಾ ಕಂಪ್ಲೀಟ್ ಆಗಬೇಕಾಗಿತ್ತು, ವಾಚ್ ಅವರ್ ಕ್ರೈಟೇರಿಯಾ ಏನು ಕಂಪ್ಲೀಟ್ ಆಗಬೇಕಾಗಿತ್ತು, ಅದೆಲ್ಲ ಕಂಪ್ಲೀಟ್ ಆಯಿತು. ಏನೋ ಲಕ್ ಅಂದ್ಕೊಳ್ಳಿ. ಸೊ ಯಾವುದೇ ಕಾರಣಕ್ಕೂ ಚಾನಲ್ ಮೇಲೆ ಏನು ನಾವು ಮಾಡಬೇಕಾಗಿದೆ, ವಿಡಿಯೋ ಹಾಕಲಿಕ್ಕೆ ನಿಮ್ಮ ಟೈಮ್ ಇಲ್ಲ, ಅವತ್ತಿನ ದಿನ ವಿಡಿಯೋ ಹಾಕಬೇಡಿ. ಆಗ್ತಿತ್ತು ಅಂದರೆ ನಿಮ್ಮದೇ ಆದಂಥ ಕಂಟೆಂಟನ್ನು ಅಪ್ಲೋಡ್ ಮಾಡಿ, ಬೇರೆಯವ್ರ ಕಂಟೆಂಟ್ಗೆ ಕೈ ಹಚ್ಚಬೇಡಿ. ಇಲ್ಲಿ ಬೇರೆಯವ್ರ ಕಂಟೆಂಟ್ ಹಾಕಿ ನಾನು ದುಡ್ಡು ಮಾಡ್ತೀನಿ ಅಂದರೆ ಅದಕ್ಕೆ ಅವಕಾಶನೇ ಇಲ್ಲ. ಇಲ್ಲಿ ಬೇರೆಯವ್ರು ಹಾಕಿರ್ತಾರೆ ನೋಡಿ, ಸೋಷಿಯಲ್ ಮೀಡಿಯಾದ ಮೇಲೆ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಮೇಲೆ ಬರೋರೆಲ್ಲ ಎಲ್ಲರಿಗೂ ಗೊತ್ತಿದೆ, ಸೋಷಿಯಲ್ ಮೀಡಿಯಾದ ಮೇಲೆ ನಾವು ದುಡ್ಡು ಮಾಡ್ಬೋದು ಅಂತ ಎಲ್ಲರಿಗೂ ಗೊತ್ತಿದೆ. ಇನ್ನು ಬರುತ್ತೋ ಇಲ್ಲೋ ಅದು ಸೆಕೆಂಡ್ರಿ, ಬಟ್ ಅಪ್ಲೋಡ್ ಅಂತೂ ಮಾಡಿರ್ತಾರೆ. ಸೊ ಹಂಗಾಗಿ ಮಾಡಿರುವಂಥ ಅಪ್ಲೋಡ್ ಆದಮೇಲೆ ಅದಕ್ಕೊಂದು ಕಂಟೆಂಟ್ ID generate ಆಗಿಬಿಡುತ್ತೆ. ನೀವೆಲ್ಲೇ ಹಾಕಿ ಅದಕ್ಕೆ ಒಂದು ಕಂಟೆಂಟ್ ID ಇವ್ರದ್ದೇ ಅನ್ನೋದು ಅಲ್ಲಿ ಐಡೆಂಟಿಫಿಕೇಷನ್ ಒಂದು ID generate ಆಗಿಬಿಡುತ್ತೆ. ಸೊ ಅದನ್ನು ನೀವು ತೊಗೊಂಡು ಬಂದುಬಿಟ್ಟು ನಿಮ್ಮ ಚಾನಲ್ ಮೇಲೆ ಹಾಕಿ ಸಮಸ್ಯೆ ಆಗುತ್ತೆ. ಸಮಸ್ಯೆ ಆಗಿದೆ ಇವರಿಗೆ, ಆಗಿತ್ತು. ಫಸ್ಟ್ ಪೇಮೆಂಟ್ ಇವು ಈ ಕಡೆ ಪೇಮೆಂಟು ಬಂದಿದೆ, ಫಸ್ಟ್ ಪೇಮೆಂಟ್, ಸೆಕೆಂಡ್ ಡೇನೇ ಆ ಪ್ರಾಬ್ಲಮ್. ಸೊ ಬಂದಿದ್ದು ಖುಷಿ ಇಲ್ಲ, ಇದೇ ಜಾಸ್ತಿ, ನೋವೇ ಜಾಸ್ತಿ.
ಇದು ದೊಡ್ಡ ನೋವಾಗಿತ್ತು ಸರ್. ನಿಜ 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 ಸರ್.
ಆ ಪೇಮೆಂಟ್ ಬಂದಿದ್ದು ಖುಷಿನೇ ಆಗಲಿಲ್ಲ. ಅಷ್ಟು ಕೆಲಸ ಮಾಡಿದ್ರಿ, ಒಂದು ಫಸ್ಟ್ ಪೇಮೆಂಟ್ ಬಂದಮೇಲೆ ತುಂಬ ಖುಷಿ ಇರುತ್ತೆ ಮನೆಯಲ್ಲಿ, ಮನಸ್ಸಲ್ಲಿ ತುಂಬ ಖುಷಿ ಇರುತ್ತೆ.
ಆಗಲಿಲ್ಲ ಸರ್. ಹೌದು ಸರ್.
ಬಟ್ ಇಲ್ಲಿ ಏನಾಯಿತು ನೋಡಿ, ನೀವು ಪೇಮೆಂಟ್ ಬಂತು ಬಟ್ ಖುಷಿ ಇರಲಿಲ್ಲ.
ಹೌದು ಸರ್.
ಸೊ ಈ ರೀತಿ ತಪ್ಪು ನೀವು ಯಾವತ್ತೂ ಮಾಡಬೇಡಿ. ಸೊ ಮಾಡಿರೋ ತಪ್ಪನ್ನು ಸರಿ ಮಾಡಿಕೊಂಡು ಕೆಲಸ ಮಾತ್ರ ಮಾಡೋದನ್ನು ನಿಲ್ಲಿಸಬೇಡಿ. ಸೊ ಅದೇ ಇವತ್ತು ಇವ್ರು ಮಾಡಿದ್ದಾರೆ, ಮಾಡಿದ್ದಕ್ಕೆ ಈಗ ಸೆಕೆಂಡ್ ಪೇಮೆಂಟ್ ಕೂಡ ಇವ್ರಿಗೆ ಬರ್ತಿದೆ. ಯಾಕೆ ಮೇಡಮ್ ಎಷ್ಟು ಬರ್ತಿದೆ ಈಗ ಏನಾದರೂ?
ಹೌದು ಸರ್. ಈಗ ಮತ್ತೆ ಒಂದು ಸೆಕೆಂಡ್ ಪೇಮೆಂಟ್ ಬರೋ ಖುಷಿಗೇನೆ ನಾನು ನಿಮ್ಮನ್ನು ಮೀಟ್ ಆಗಕ್ಕೆ ಅಂತೇಳಿ ಬಂದಿದ್ದು. ನೆಕ್ಸ್ಟ್ ಈಗ ದೀಪಾವಳಿಗೆ ನನಗೆ ಪೇಮೆಂಟ್ ಬರುತ್ತೆ. ಹಾಗಾಗಿ ಅದಕ್ಕೂ ಮುಂಚೆನೇ ನಾನು ಸರ್ನ ಒಂದು ಭೇಟಿಯಾಗಿ ಬರಬೇಕು ಅಂತ ಹೇಳಂದು ಬಂದೆ. ಅದು ಒಂದು ಶಾರ್ಟ್ಸ್ ಹಾಕಿದ್ರಿಂದ ನಂದು ಚಾನಲ್ ಡಿಮಾನಿಟೈಸೇಷನ್ ಅಂತೂ ನಿಮ್ಮ ಹತ್ರನೂ ನಾನು ಸರ್ ಪರವಾಗಿ ನಾನು ಕೇಳ್ಕೊತೀನಿ, ದಯವಿಟ್ಟು ಯಾರು ಬೇರೆಯವರ ವೀಡಿಯೋಗಳನ್ನ ತಂದು ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಇಲ್ಲಿ ಅದನ್ನು ನೋವನ್ನು ಅನುಭವಿಸ್ತಾಗಿದ್ದೀನಿ. ಪೇಮೆಂಟ್ ಬಂದು ಖುಷಿನೇ ನನಗಿರಲಿಲ್ಲ ಖರೆ ಅಂತಂದ್ರೆ. ನನ್ನ ಇಷ್ಟ 3 ವರ್ಷದಿಂದ ಕಷ್ಟಪಟ್ಟಿದ್ದು ಚಾನಲ್ ನನ್ನ ಕೈ ಬಿಟ್ಟು ಹೋಗುತ್ತೇನೋ ಅನ್ನೋ ಒಂದು ಭಯ ನನಗಿತ್ತು. ಆದ್ರೆ ಸರ್ ಮತ್ತೆ ನನ್ನ ಕೈಯಾಗ ಅದನ್ನೊಂದು ಮಗುರು ಜೋಪಾನ ಮಾಡ್ದಂಗೆ ಮಾಡ್ಕೊಂಡಿರ್ತೀವಿ ಚಾನಲನ್ನು. ಆ ಚಾನಲ್ ಮತ್ತೆ ನನ್ನ ಕೈಯಾಗ ತಂದು ಕೊಟ್ಟರು ಸರ್. ನನಗೆ ಸರ್ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆನೇ. ನಾನು ನಿಜ ನಾನು ಒಂದು 2-3 ವಿಡಿಯೋ ಹಾಕಿದ್ದೀನಿ ಸರ್ ಬಗ್ಗೆ. ನಾನು ಎಷ್ಟು ಅಲ್ಲೂ ಹೇಳಿದ್ದೀನಿ, ನಾನು ಇಲ್ಲೂ ಹೇಳ್ತೀನಿ. ಸರ್ ವಿಡಿಯೋ ನೋಡಿರಿ, ಸರ್ ಸಪೋರ್ಟ್ ಮಾಡಿರಿ. ಅವ್ರು ಎಷ್ಟು ವಿಡಿಯೋ ಹಾಕ್ತಾರೆ. ಎಲ್ಲಾನು ಇಂಪಾರ್ಟೆಂಟ್ ಆಗಿರುವಂಥ, ನಮಗೆ ಯೂಟ್ಯೂಬರ್ಸ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಂಟೆಂಟೇ ಇರ್ತಾವೆ. ಏನು ಅಕಸ್ಮಾತ್ ನಿಮ್ಗೆ ಅದ್ರೊಳಗೆ ಗೊತ್ತಾಗಲಿಲ್ಲ ಅಂತಂದ್ರೆ ಅವ್ರು ಫೋನ್ ನಂಬರ್ ಕೊಟ್ಟಿರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಎಂಥ ಸಮಸ್ಯೆ ಇರಲಿ ಫ್ರೆಂಡ್ಸ್, ಎಂಥ ದೊಡ್ಡ ಸಮಸ್ಯೆ ಇದ್ದರೂ ಅವರು ನಿಮಗೆ ಅದನ್ನು ಸಾಲ್ವ್ ಮಾಡಿಕೊಡ್ತಾರಂತ ಅಂತ ಹೇಳೋದಕ್ಕೆ ನಾನೇ ಗ್ಯಾರಂಟಿ. ಸರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಏನೇ ಸಮಸ್ಯೆ ಇದ್ದರೂ ಸರಿಂದ ನೀವು ಸಾಲ್ವ್ ಮಾಡ್ಕೋಬೋದು ಅಂತ ಹೇಳಿ ನಾನು ಹೇಳ್ತೀನಿ. ಇವತ್ತು ಸೆಕೆಂಡ್ ಪೇಮೆಂಟ್ ಬರೋದು ಖುಷಿಗೆ ನಾನು ಸರ್ ಹತ್ರ ಬಂದಿದ್ದೀನಿ. ಸರ್ ಭಾಳ ದಿನ ಆಗಿತ್ತು ನಂಗೆ ಸರ್ ಮೀಟ್ ಆಗಬೇಕು, ಫಸ್ಟ್ ಪೇಮೆಂಟ್ ಬಂದಾಗಲೇ ಬರ್ಬೇಕು ಅಂದ್ಕೊಂಡೆ, ಆದ್ರೆ ಆ ಬೇಜಾರಿರೋ ಸಂಬಂಧ ನನಗೆ ಬರೋಕ್ಕಾಗಿರಲಿಲ್ಲ. ಈ ಸೆಕೆಂಡ್ ಪೇಮೆಂಟ್ ಬರೋ ಖುಷಿಗೋಸ್ಕರ ನಾನು ಸರ್ ಹತ್ರ ಬಂದಿದ್ದೀನಿ. ಸರ್ಗೆ ಮಾತಾಡ್ಸ್ಕೊಂಡು ಹೋದ್ರಾತಂತೇಳಂದು. ನಿಜವಾಗ್ಲೂ ಸರ್ ನಿಮ್ಮಿಂದ ನಾನು ಎಷ್ಟು ನಿಮಗೆ ಕೃತಜ್ಞಳಾಗಿದ್ದರೂ ಕಡಿಮೆನೇ ಸರ್ ನಿಜ ಹೇಳ್ಬೇಕಂದ್ರೆ. ಯಾಕಂದ್ರೆ ನಾವು ಮನೇಲಿದ್ದು ಏನೋ ಒಂದು ನಾಲ್ಕು ಹೊರಗೆ ಹೋಗಿಂತೂ ನಮ್ಗೆ ಕೆಲಸ ಮಾಡೋಕ್ಕಾಗಲ್ಲ, ಅಂಥದ್ದು ನಾವು ಮನೆಗೆ ಕೂತ್ಕೊಂಡು ನಾವು ಕೆಲಸ ಮಾಡ್ತೀವಂತ ನಮ್ಮಂಥ ಹೆಣ್ಮಕ್ಳಿಗೆ ನೀವು ಒಂದು ಅಣ್ಣ ಆಗಿರೋ ಏನೋ ಒಂದು ಬಂಧು ಆಗಿರೋ ಗೊತ್ತಿಲ್ಲ, ಎಲ್ಲರಿಗೂ ನೀವು ಸಪೋರ್ಟ್ ಮಾಡ್ತಿದ್ದೀರಾ. ಆದ್ರೆ ಅವ್ರಿಗೆ ಎಷ್ಟು ಆಗುತ್ತೆ ಅಷ್ಟೇ ಪೇಮೆಂಟ್ ಅವ್ರ ಕಡೆಯಿಂದ ತೊಗೊಂಡು ನೀವು ನಮಗೆ ಕೆಲಸ ಮಾಡ್ಕೊಡೋಂತೀರಿ. ನಿಜ ಹೇಳ್ಬೇಕಂದ್ರೆ ನಿಮ್ಗೆ ಎಷ್ಟೇ ಕೃತಜ್ಞರಾಗಿದ್ರು ನಾವು ಕಡಿಮೆನೇ. ನಿಮ್ಮ ಸಪೋರ್ಟ್ ನಮಗೆಲ್ಲ ಹೊಸ ಯೂಟ್ಯೂಬರ್ಸ್ಗೆ ಆಗಲಿ ನಮ್ಮಂಥವ್ರಿಗಾಗಲಿ ಇರಲಿ ಅಂತ ಹೇಳೋದು ನಿಮ್ಮ ಹತ್ರ ನಾನು ಕೇಳ್ಕೊತೀನಿ ಸರ್.
ಖಂಡಿತ ಖಂಡಿತ ನಿಮ್ಮ ಆಶೀರ್ವಾದ ಇರಲಿ ಯಾವತ್ತೂ.
ಏನು ಇಲ್ಲ ಸರ್, ನಾವು
ನೀವು ನನ್ನ ಜೊತೆ ನೋಡಿ, ನಾನೇನು ಇಲ್ಲಿ ದೊಡ್ಡದು ಇಲ್ಲ, because ನಾನು ಏನೋ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಪರ್ಸನ್ ಅಷ್ಟೇ. ಇನ್ನು ನನ್ನ ಅನುಭವನ ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ. ನೀವು ಒಂದು ಸ್ವಲ್ಪ ಸರಿಯಾಗಿ ಹೇಳಿದ್ದನ್ನು ಕೇಳಿಕೊಂಡು ನಿಮ್ಮ ಕೆಲಸ ನೀವು ಮುಂದುವರಿಸ್ಕೊಂಡು ಹೋದರೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ನೀವು ಲಾಂಗ್ ಟೈಮ್ವರೆಗೂ ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು. ಅವಸರ ಪಡಬೇಡಿ ಯಾವುದೇ ಕಾರಣಕ್ಕೂ. ನೋಡಿ, ದುಡ್ಡು ಕೊಡೋರು ಹಾಗೆ ಕೊಡಲ್ಲ, ಅಮೌಂಟ್ ಹಾಗೆ ಬರಲ್ಲ. ಮಾಡೋರು ಏನೇನೋ ಮಾಡ್ತಾರೆ, ಬಟ್ ಎಲ್ಲರಿಗೂ ಆ ಟ್ರಿಕ್ ಇರಲ್ಲ, ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಮಾಡೋದನ್ನೇ ಮಾಡಿದರೆ ನಾವು ಇಲ್ಲಿ ಲಾಂಗ್ ಟೈಮ್ವರೆಗೂ ಒಳ್ಳೆ ದುಡ್ಡು ಮಾಡ್ಕೊಂಡು ಹೋಗ್ಬೋದು. ಈಗ ಮನೆಯಲ್ಲಿದ್ದು ಯಾವುದೇ ಇನ್ಕಮ್ ಸೋರ್ಸ್ ಇಲ್ಲ, ಗಂಡ ಕೊಟ್ಟರೆ ಮಾತ್ರ ನಿಮ್ಮ ಹತ್ರ ಬರುತ್ತೆ, ಅದರ್ವೈಸ್ ಯಾವುದೇ ಸೋರ್ಸ್ ಆಫ್ ಇನ್ಕಮ್ ಇರಲ್ಲ. ಒಬ್ಬೊಬ್ರು ಇರ್ತಾರೆ, ಎಲ್ಲರದ್ದು ಇರಲ್ಲ. ಹೌಸ್ ವೈಫ್ ಮನೆ ನೋಡ್ಕೊಳ್ಳೋದಷ್ಟೇ. ಅದರ ಜೊತೆ ಸಮಯ ಸಿಕ್ಕಾಗ ಮನೇಲಿ ಕೂತ್ಕೊಂಡು ಈ ರೀತಿ ಮಾಡಿ ಒಂದು 10,000ನೋ 20,000ನೋ ಗಳಿಕೆ ಮಾಡಿದ್ರೆ ಏನು ತಪ್ಪಿದೆ ಹೇಳಿ? ಇದು ಲಾಂಗ್ ಟೈಮ್ವರೆಗೂ ನೀವು ಮಾಡ್ಕೊಂಡೋದ್ರೆ ನಿಮಗೆ ಬೇಕಾಗಿರುವಂಥದ್ದು ನೀವು ಅದನ್ನು ಅಚೀವ್ ಮಾಡ್ತಾ ಹೋಗ್ಬೋದು. ಸೊ ಇಲ್ಲಿ ಒಂದು ತುಂಬ ದೊಡ್ಡ ಅವಕಾಶ, ಒಳ್ಳೆ ವೇದಿಕೆ ಇದೆ. ಅದನ್ನು ಸರಿಯಾಗಿ ಬಳಸ್ಕೊಂಡು ನಾವು ಕೆಲಸ ಮಾಡಿದರೆ ಲಾಂಗ್ ಟರ್ಮ್ವರೆಗೂ ದುಡ್ಡು ಮಾಡ್ತಾ ಹೋಗ್ಬೋದು. ಇನ್ನು ಲಕ್ ಚೆನ್ನಾಗಿತ್ತು ಅಂದರೆ ಒಳ್ಳೆ ದುಡ್ಡು ಕೂಡ ನಾವು ಇಲ್ಲಿ ಮಾಡ್ಬೋದು. ಹಣ ಮಾಡಲಿಕ್ಕೆ ಇಲ್ಲಿ ಲಿಮಿಟೇಷನ್ಸ್ ಇಲ್ಲ, ಕೋಟಿಗಟ್ಟಲೆ ಮಾಡೋರು ಇದ್ದಾರೆ, ಮಾಡೋರಿಗೆ ತುಂಬ ಅವಕಾಶ ಇದೆ. ಸೊ ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕಿ, ಒಳ್ಳೆ ರೀತಿಯಲ್ಲಿ ವೀಡಿಯೋಸ್ ಹಾಕಿ. ಒಂದು ಚಾನಲ್ ಆಗ್ತಿತ್ತು ಒಂದು ಚಾನಲ್ ಮಾಡಿ, ಟೈಮ್ ಸಿಗ್ತಾಯಿತ್ತು ಎರಡೆರಡು ಚಾನಲ್ ಮಾಡಿ, ಎರಡೆರಡು ಟಾಪಿಕ್ ಮೇಲೆ ಕೆಲಸ ಮಾಡಿ. ಆದಷ್ಟು ಟೈಮ್ ಕೊಡಿ, ಸರಿಯಾಗಿ ಟೈಮ್ ಕೊಟ್ಟು ಕೆಲಸ ಮಾಡ್ತಾ ಹೋದರೆ ಖಂಡಿತ ಚಾನಲ್ ಮೇಲೆ ದುಡ್ಡು ಮಾಡ್ಬೋದು. ಸೊ ದುಡ್ಡು ಮಾಡಲಿಕ್ಕೆ ಇದೆ ಅನ್ನೋದಕ್ಕೆ ಉದಾಹರಣೆ ಇವರು ಇಲ್ಲಿದ್ದಾರೆ.
ಹೌದು ಸರ್, ಹೌದು.
ಸೊ ನೀವು ನೋಡ್ಬೋದು, ಬಟ್ ಮಾಡೋ ಕೆಲಸ ಸರಿಯಾಗಿ ಮಾಡಿ. ಸೊ ಇದೇ ಹೇಳ್ತಾ ಇನ್ನೊಂದು ಸ್ವಲ್ಪ ಏನಾದರೂ ಮಾತಾಡ್ತೀನಿ ಅಂದರೆ ಮಾತಾಡ್ಬೋದು.
ಇಲ್ಲ, ಅದೇ ನಾನು ಸರ್ ಬಗ್ಗೆ ಹೇಳಬೇಕು ಅಂತ ಅಂದ್ರೆ, ಈಗ ನಾವು ಪೇಮೆಂಟ್ ತೊಗೊತೀವಿ, ನಮ್ಮದು ಫಸ್ಟ್ ಪೇಮೆಂಟ್ ಅಂದ್ರೆ ನಾವು ನಮ್ಮದು ವ್ಯೂಸ್ ಹೆಂಗೆ ಬರ್ತೈತಿ ಅದ್ರ ಮೇಲೆ ನಮ್ಮ ಪೇಮೆಂಟ್ ಹೋಗುತ್ತೆ. ಈಗ 10,000 ತೊಗೊತೀವೋ, 15,000 ತೊಗೊತೀವೋ, 20,000 ತೊಗೊತೀವೋ, ನಮಗೆ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತೆ. ಆದ್ರೆ ಸರ್ ಈಗ ನಾವು ಕೊಡೋದು ಅದ್ರೊಳಗೆ ಕಾಲು ಭಾಗನೂ ಇಲ್ಲ ನಿಜ ಹೇಳ್ಬೇಕಂತ ಅಂದ್ರೆ.
ಇನ್ನೊಂದು ಇಲ್ಲಿ ಕೇಳ್ತೀನಿ ಮೇಡಮ್, ಈಗ ಒಬ್ಬೊಬ್ಬರು ಈಗ ನೀವು ನಿಮ್ಮ ಕೆಲಸ ಮಾಡಿಕೊಡ್ತಿದ್ದೀವಿ, ಪೇಮೆಂಟ್ ಬರ್ತಾ ಇದೆ ಅಂತ ಹೇಳಿ ಏನಾದರೂ ದುಡ್ಡಿಗೆ ಡಿಮ್ಯಾಂಡ್ ಮಾಡೋದು, ಈ ರೀತಿ ಏನಾದರೂ ಎಕ್ಸ್ಟ್ರಾ ಪೇಮೆಂಟ್ ಕೇಳೋದು, ಈ ರೀತಿ ಯಾವಾಗಲಾದರೂ ಆಗಿದೆ ನಿಮ್ಮ ಜೊತೆ?
ಹಾಂ, ಇಲ್ಲ ಸರ್, ಸತ್ಯ ಇಲ್ಲ ಸರ್. ನಿಜ ಹೇಳ್ಬೇಕಂದ್ರೆ ಸರ್, ನಾನು ಫಸ್ಟಿಗೆ ಅವ್ರಿಗೆ ಕೈಯಾಗ ಚಾನಲ್ ನಾ ಕೊಟ್ಟನಲ್ಲ, ಅವತ್ತೇ ನಾನು ದುಡ್ಡು ತುಂಬಿದ್ದವರಿಗೆ. ಅವತ್ತಿಂದ ಇವತ್ತಿನವರೆಗೂ ನನಗೆ ಮತ್ತು ಬೇರೆ ಏನು ಕೆಲಸ ಮಾಡಿಕೊಟ್ಟು ನಾನು ಡಿಮಾನಿಟೈಸೇಷನ್ ಮಾಡಿಕೊಟ್ಟಿದ್ದನ್ನು ಸಹಿತ ಅವ್ರು ನನಗೆ ಇವತ್ತಿನವರೆಗೂ ದುಡ್ಡು ಕೇಳಿಲ್ಲ. ಆ ಖುಷಿಗೋಸ್ಕರ ನಾನು ಗದಗ್ನಿಂದ ಇಲ್ಲಿವರೆಗೂ ಬರಬೇಕು ಅಂತ ಅಂದ್ರೆ ಅವ್ರ ಮೇಲೆ ಒಂದು ಒಂದು ಅಭಿಮಾನ ನನಗೆ ಖರೆ ಅಂದ್ರೆ. ಯಾಕಂದ್ರೆ ಈಗ ಎಷ್ಟೆಷ್ಟೋ ದುಡ್ಡು ಮಾಡಿ ಕೇಳೋದ್ರ ಇಷ್ಟು ಈ ಅದಂತೂ ಮುಗಿದೋತು ನಿಮ್ಮದು ಚಾನಲನ್ನು ನಾನು ಏನದು ಫಸ್ಟಿಗೆ ಮಾನಿಟೈಸೇಷನ್ ಮಾಡಿಕೊಟ್ಟೆ, ಅದು ಮುಗಿದೋತು. ಈಗ ಡಿಮಾನಿಟೈಸೇಷನ್ ಆಗಿದ್ದನ್ನು ನಾನು ಮಾನಿಟೈಸೇಷನ್ ಮಾಡ್ಕೊಡೋಕೆ ನಿಮ್ಗೆ ರೆಡಿ ಮಾಡಿಕೊಟ್ಟಿನಿ, ಅದ್ರದ್ದು ನಾನು ಪೇಮೆಂಟ್ ತೊಗೋಬೋದು ಅಂತ ಕೇಳ್ಬೋದಿತ್ತು ಸರ್. ಅದು ನನಗೆ ಕೇಳಿಲ್ಲ ದುಡ್ಡನ್ನ ಇವತ್ತಿನವರೆಗೂ. ನಮಗೆ ಏನಾದರೂ ತಿಳಿದು ಕೊಟ್ರೆ ಅವ್ರು ತೊಗೊತಾರೆ, ಇಲ್ಲಾಂದ್ರೆ ಇಲ್ಲ. ಆದ್ರೆ ಅವರು ಫೀಸ್ ಏನು ಕೇಳ್ತಾರೆ ಅದನ್ನು ಮಾತ್ರ ತೊಗೊತಾರೋ ಇಲ್ಲ ಅನ್ನಂಗಿಲ್ಲ. ಅದನ್ನ ಎಕ್ಸ್ಟ್ರಾ ಮಾತ್ರ ದುಡ್ಡು ಕೇಳೋದು ಸುಳ್ಳು ಅಂತ ನಾನು ಹೇಳ್ತೀನಿ.
ಈಗ ಮನೆ ನೋಡಿದರೆ ಈ ರೀತಿ ಹಣ ಮಾಡಿದ್ದು ಏನಾರು ಅನ್ನಿಸ್ತದ ನಿಮ್ಗೆ?
ಏ ಇಲ್ಲ ಸರ್, ನಿಜ ಅವರು ನಿಜ ನಿಜ ಹೌದು ಹೌದು.
ಯಾಕಂದ್ರೆ ನಾನು ಮಾಡ್ಬೋದು, ಬೇಕಾದ್ರೆ ನಾನು ಮಾಡ್ಬೋದು, ಇದ್ದಷ್ಟರಲ್ಲೇ ನಾವು ಇರಲಿ ಬೇಡ, ಇದು ಈಗ ಕೊನೆಯವರೆಗೂ ಬರುವಂಥದ್ದು ನಾವು ಫಾಲೋ ಮಾಡ್ಬೇಕು ಅನ್ನೋದೇ ನಂದು ಇದು.
ಇಲ್ಲ, ಇನ್ನೂ ಒಂದು ಹೇಳ್ತೀನಿ, ನಾನು ಒಂದು ವಿಡಿಯೋ ನೋಡಿದ್ದೆ ಸರ್ದು. ನಿಜ ಅವರು ದೀಪಾವಳಿ ಟೈಮಿಗೆ, ದೀಪಾವಳಿ ಅಲ್ಲ ಗೌರಿ ಹಬ್ಬಕ್ಕೇನೋ ಅವ್ರದ್ದೇನೋ 50,000 ಪೇಮೆಂಟ್ ಬಂದಿತ್ತು ಅಂತ ಅಂತ ಹೇಳಂತ ಅವ್ರಿಗೆ ಗೊತ್ತಿರಲಿಲ್ಲ ಅಂತದು ಪಾಪ. ಈ ಸರ್ ಇಲ್ಲಿ ಒಂದು 40,000 ಇವ್ರು ತೊಗೊಂಡು ಅವ್ರಿಗೆ 10,000 ಪೇಮೆಂಟ್ ಬಂದೈತೆ ಅಂತ ಹೇಳಂದು ಕೊಟ್ಟರು ಕೊಡ್ಬೋದಿತ್ತು. ಆದ್ರೆ ಆ ಕೆಲಸ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್ ಪ್ರಾಮಾಣಿಕರದಾರ, ಅವ್ರನ್ನ ನಂಬ್ರಿ. ಅವ್ರಿಗೆ ಅವ್ರ ಕೈಯಾಗ ನೀವು ಚಾನಲ್ ಕೊಟ್ರಿ ಅಂತ ಅಂದ್ರೆ ಯಾವುದೇ ರೀತಿ ಭಯ ಇಲ್ಲದೆ ಎಷ್ಟು ದಿನ ಅವ್ರ ಕಡೆ ID ಇದ್ದರೂ ನಾವು ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಅವ್ರನ್ನ ನೀವು ಏನೇ ಸಮಸ್ಯೆ ಇದ್ದರೂ ಸರ್ನ ಮೀಟ್ ಆಗ್ರಿ, ಮೀಟಾಗಿ ಅವ್ರಿಗೊಂದು ಕಾಂಟ್ಯಾಕ್ಟ್ ಮಾಡ್ಕೋರಿ, ಮಾಡಿಕೊಂಡು ಅವ್ರ ಕಡೆಯಿಂದ ನಿಮ್ಮ ಚಾನಲ್ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋರಿ ಅಂತ ಅಂದು ನಾ ಎಲ್ಲ ಯೂಟ್ಯೂಬರ್ಸ್ಗೂ ಕೇಳ್ತೀನಿ. ಯಾರಿಗೂ ಸಮಸ್ಯೆ ಬರೋದು ಬೇಡ, ಬಂದವ್ರು ಮಾತ್ರ ಸರ್ನ ತಪ್ಪದೇನೆ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಅಂದೇಳಂತ ನಾನು ಹೇಳ್ತೀನಿ ಫ್ರೆಂಡ್ಸ್.
ಸ್ವಲ್ಪ ಚಾನಲ್ ನಿಮ್ಮದು ಕ್ಲಿಯರ್ ಹೇಳಿಲ್ಲ ಅವ್ರಿಗೆ. ಇನ್ನೊಮ್ಮೆ ನಿಮ್ಮ ಚಾನಲ್ ಅವ್ರದ್ದು ತೋರಿಸ್ತೀನಿ, ಆಮೇಲೆ ಪಿನ್ ಕೂಡ ಮಾಡಿರ್ತೀನಿ, ಟ್ಯಾಗ್ ಕೂಡ ಮಾಡಿರ್ತೀನಿ.
ಹಾಂ ಸರ್,
ಇನ್ನೊಮ್ಮೆ ನಿಮ್ಮ ಚಾನಲ್ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳ್ಬಿಡ್ರಿ.
ನನ್ನ ಚಾನಲ್ ಹೆಸರು Durga all in one ಅಂತ ಹೇಳೊಂದು ಚಾನಲು. ನಾನು ಫಸ್ಟಿಗೆ ರೆಸಿಪಿಗಳನ್ನ ಹಾಕ್ತಾಯಿದ್ದೆ, ರೆಸಿಪಿ ಯಾಕೋ ಓಡಲಿಲ್ಲ ಅಂತ ಹೇಳಂದು ಈಗ ಸ್ಕಿನ್ ಕೇರ್ಗಳನ್ನ ಮಾಡ್ತಾಯಿದ್ದೀನಿ. ಒಳ್ಳೊಳ್ಳೆ ವಿಡಿಯೋಗಳನ್ನ, ಫೇಶಿಯಲ್ಲು ಆಮೇಲೆ ಈ ಸ್ಕಿನ್ ಕೇರ್ ವಿಡಿಯೋಗಳನ್ನ ನಾನು ಹಾಕ್ತಾಯಿದ್ದೀನಿ. ಭಾಳ ಚೆನ್ನಾಗಿರುವಂಥ ವ್ಯೂಸು ಬರ್ತಿದ್ದಾವೆ, ಆಮೇಲೆ ಅದಕ್ಕೆ ಸಪೋರ್ಟು ಭಾಳ ಜನ ಅದಾರ. ನೀವು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಂಗೆ ನನ್ನನ್ನು ಬೆಳೆಸ್ರಿ ಸರ್ ಜೊತೆ ಅಂತ ಹೇಳಂದು ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ಫ್ರೆಂಡ್ಸ್.
Thank you.
Thank you so much madam ಬಂದಿದ್ದಕ್ಕೆ. ಆಮೇಲೆ ಇದು ಈಗ ಬಂದು ಬಂದು ಮೀಟ್ ಆಗ್ತಿರೋದು ಒಂದು ಸ್ವಲ್ಪ ಒಂದು ನನಗೊಂದು ಖುಷಿ. ಇನ್ನೊಂದು ಇಲ್ಲಿ ಏನಾಗುತ್ತೆ ಅಂದರೆ, ಬಂದು ಮೀಟ್ ಆಗೋದ್ರಿಂದ ಒಂದು ಟ್ರಸ್ಟ್ ಬಿಲ್ಡ್ ಆಗುತ್ತೆ. ಈಗ ಬಂದಿರ್ತಾರೆ, ಮೇಡಮ್ ಬಂದಿದ್ದಾರೆ, ಇನ್ನು ಯಾರೋ ಒಬ್ಬರು ಚಾನಲ್ ಕೊಟ್ಟಿರ್ತಾರೆ ನನ್ನ ಹತ್ರ, ನಾನು ಯಾರಿಗೆ ಬೇಕಾದರೂ ಮೋಸ ಮಾಡ್ಬೋದು, ಮಾಡಬೇಕು ಅಂದರೆ ಏನು ಬೇಕಾದರೂ ಮಾಡ್ಬೋದು.
ಹೌದು ಸರ್, ಮಾಡ್ಬೋದು ಸರ್, ಮಾಡ್ಬೋದು.
ಬಟ್ ಇವ್ರ ಚಾನಲು ಇದೆ, ಇವ್ರು ನನ್ನ ಹತ್ರ ಬಂದಿರ್ತಾರೆ, ಇದೊಂದು ಟ್ರಸ್ಟ್ ಬಿಲ್ಡ್ ಆಗಲಿಕ್ಕೆ ಒಂದು ಕಾರಣ ಆಗ್ಬೋದು. ಯಾಕಂದರೆ ಇವ್ರಿಗೆ ಗೊತ್ತಿರುತ್ತೆ, ನಾನು ಏನಾದರೂ ಮೋಸ ಮಾಡಿ ಮುಚ್ಕೊಂಡು ಹೋಗ್ಬಿಟ್ರೆ ಮೇಡಮ್ ಗೊತ್ತಿರುತ್ತೆ, ಸೊ ಈ ಏರಿಯಾದಲ್ಲಿ ಸರ್ ಇದ್ದರು, ಇಂಥದ್ರಲ್ಲಿ ಇದ್ದರು ಅಂತ ಯಾರಾದರೂ ಕೇಳಿದರೆ ಹೇಳಿಕ್ಕೂ ಒಂದು ಅವಕಾಶ ಇರುತ್ತೆ.
ಆಗತ್ತೆ. ಅಯ್ಯೋ ಸರ್, ನೀವು ಹೇಳೋದೇ ಬೇಡ ಸರ್, ನಿಮ್ಮನ್ನ ಆ ರೀತಿ ಎಲ್ಲ.
ಸೊ ಆದರೂ ನನ್ನ ಕರ್ತವ್ಯ ನಾನು ಮಾಡ್ತಿದ್ದೀನಿ, ನನಗೆ ಆ ರೀತಿ ದುಡ್ಡು ಬೇಡ. ನೀವಾಗಿ ಖುಷಿಪಟ್ಟು ನನ್ನ ಫೀಸ್ ಕೊಟ್ಟು ನಿಮ್ಮ ಕೆಲಸ ಮಾಡಿಕೊಂಡು ನೀವು ಖುಷಿ ಖುಷಿ ಆದರೆ ಅದು ನನಗೂ. ಈಗ ನೋಡಿ, ಮನಸ್ಸಿಂದ ಬಂದಿದ್ದೀರಾ, ಆಮೇಲೆ ಪೇಮೆಂಟ್ ಬಂದ ತಕ್ಷಣ ಮನಸ್ಸಲ್ಲಿ ಒಂದು ಬೇರೆ ರೀತಿಯಿಂದ ಒಂದು ಇದು ಇರುತ್ತೆ, ಅಲ್ಲ ಈ ಸರ್ ಮಾಡಿ ಕೊಟ್ಟಿದ್ರು, ಆಯಿತು ಬಂತು, ಅವಾಗ ಖುಷಿಪಟ್ಟು ಒಂದು ಏನೋ ಒಂದು ಮನಸ್ಸಲ್ಲಿ ಹೇಳಿಬಿಡ್ತೀರ ಒಳ್ಳೇದಾಗಲಿ ಅಂತ ಹೇಳಿ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ನಿಜ ಸರ್ ಅದು.
ಸೊ ಅದು ನನಗೆ ತಟ್ಟುತ್ತೆ, ಅದು ನನಗೆ ತಟ್ಟುತ್ತೆ, ಅದು ಮಾತ್ರ ನನಗೆ ಬೇಕಾಗಿರೋದು. ಸೊ ಅದು ನಾನು ಮಾಡಬೇಕು ಅಂತ ನಾನು ಈ ರೀತಿ ಎಲ್ಲ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಏನಾದರೂ ಇಶ್ಯೂ ಆಗಿತ್ತು, ನಿಮಗೂ ಪ್ರಾಬ್ಲಮ್ ಆಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಚಾನಲ್ ಮೇಲೂ ಹಾಕಿದ್ದೀನಿ. ಏನೇ ಸಮಸ್ಯೆ ಇರಲಿ ಧಾರಾಳವಾಗಿ ಕಾಂಟ್ಯಾಕ್ಟ್ ಮಾಡಿ, ಸಮಸ್ಯೆಯನ್ನು ಬಗೆಹರಿಸಿಕೊಡ್ತೀನಿ. 100% ಸೊಲ್ಯೂಷನ್ ಇದೆ. ಯೂಟ್ಯೂಬ್ ಮೇಲೆ ಯಾವುದೇ ಕ್ಲಿಯರ್ ಆಗಲ್ಲ ಅನ್ನುವಂಥದ್ದು ಯಾವುದೂ ಇಲ್ಲ. ಕೆಲವೊಂದು ನೀವು ಏನಾದರೂ ತಪ್ಪು, ಕಂಪ್ಲೀಟ್ಲಿ ತಪ್ಪು ಮಾಡಿದರೆ ಯೂಟ್ಯೂಬ್ ಅದಕ್ಕೆ ಅಲೌ ಮಾಡಲ್ಲ.
ಹೌದು ಸರ್,
ಏನೂ ತಪ್ಪು ಮಾಡಿಲ್ಲ ಅಂದರೂ ಏನೋ ಪ್ರಾಬ್ಲಮ್ ಆಗಿರುತ್ತೆ. ಸೊ ಪ್ರಾಬ್ಲಮ್ ಆದರೆ ಕಾಂಟ್ಯಾಕ್ಟ್ ಮಾಡಿ, ಸರಿ ಮಾಡಿ ಕೊಡ್ತೀನಿ. 100% ಸೊಲ್ಯೂಷನ್ ಇದೆ. ನಾವು ಎಲ್ಲದಕ್ಕೂ ಸೊಲ್ಯೂಷನ್ ಇದೆ.
ಹೌದು ಸರ್.
ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಂಡು ದುಡ್ಡು ಮಾಡಿ, ಒಳ್ಳೆ ರೀತಿಯಲ್ಲಿ ಕಂಟೆಂಟ್ ಇತ್ತು ಅಂದರೆ ಅಪ್ಲೋಡ್ ಮಾಡಿ, ಟೈಮ್ ಸಿಕ್ಕಾಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿ ದುಡ್ಡು ಮಾಡಲಿಕ್ಕೆ ಅವಕಾಶ ಇದೆ. ಸುಮಾರು ಜನ ಮಾಡ್ತಿದ್ದಾರೆ, ನೋಡಿರ್ಬೋದು. ಈಗ ಎಲ್ಲರದ್ದು ಹೆಸರು ತೊಗೊಳ್ಳೋದು ಬೇಡ. ಒಂದು meet up ಕೂಡ ಮಾಡ್ತಿದ್ದೀನಿ. ಬೇಕು ಅನ್ನೋರು, ಮೀಟ್ ಆಗಬೇಕು ಅನ್ನೋರು ಬೆಂಗಳೂರಲ್ಲಿ ಒಂದು ಕಬ್ಬನ್ ಪಾರ್ಕಲ್ಲಿ ಇದೇ 26ನೇ ತಾರೀಕಿಗೆ meet up ಇದೆ. ಸೊ ಅಲ್ಲಿ ಬರ್ತೀನಿ ಅನ್ನೋರು ಕೂಡ ಬರ್ಬೋದು. ಅದಾದಮೇಲೆ ಅಲ್ಲಿ ಮುಗಿಸ್ಕೊಂಡು ನಾನು ಹುಬ್ಳಿ ಕೂಡ ಬರ್ತಾಯಿದ್ದೀನಿ. ಹುಬ್ಳಿ ಒಂದು ಸ್ವಲ್ಪ ಪ್ಲೇಸ್ ಇನ್ನೂ ಡಿಸೈಡ್ ಆಗಿಲ್ಲ, ಅದು ಕೂಡ ಒಂದು ವಿಡಿಯೋ ಮಾಡಿ ಹುಬ್ಳಿಯಲ್ಲಿಯೂ ಒಂದು meet up ಮಾಡಿ ಬರಬೇಕು ಅಂತ ಪ್ಲಾನ್ ಮಾಡ್ತಿದ್ದೀನಿ. ಸೊ ಇದೇ ಕಂಟಿನ್ಯೂ ಒಂದು 3-4 ದಿನ meet up ಮಾಡಿಕೊಂಡು ಬರ್ತಾಯಿದ್ದೀನಿ. ಸೊ ಮೀಟ್ ಆಗಬೇಕು ಅನ್ನೋರು ಕೂಡ ಮೀಟ್ ಕೂಡ ಆಗ್ಬೋದು. ಮೇಡಮ್ ಅವ್ರು ಹೇಳ್ತಿದ್ರು, ಸರ್ ಹುಬ್ಳಿ ಬಂದರೆ ಹುಬ್ಳಿ ಸಮೀಪ ಆಗುತ್ತೆ, ನಾನು ಅಲ್ಲೇ ಬರ್ತೀನಿ.
ಬರ್ತೀನಿ.
ಬೇಡ ಅಂತಂದೆ ನಾನು. ನೀವು ಇಲ್ಲೇ ಬಂದರೆ ಮಾತ್ರ ನಿಮ್ಗೆ ಮೀಟ್ ಆಗ್ತೀನಿ, ಇಲ್ಲಾಂದರೆ ಆಗಲ್ಲ.
ಆಗ
because ಎಲ್ಲರೂ ಸೇರಿರ್ತಾರೆ, ಎಲ್ಲರ ಜೊತೆ ಇವರು ಒಬ್ಬರು ಬಂದರೆ ಅದು ಏನೂ ಅರ್ಥನೇ ಇರಲ್ಲ.
ಹೌದು ಸರ್,
ಸೊ ಹಂಗಾಗಿ ಬೇಡ ಮೇಡಮ್ ಒಂದು ಸ್ವಲ್ಪ, ಯಾಕಂದರೆ ತುಂಬ ದಿನದಿಂದ ಒಂದು 3 ವರ್ಷ ಆಗ್ಲಿಕ್ಕೆ ಬಂತು, ಮೇ ಬಿ ಒಂದು 3 ವರ್ಷದಿಂದ ಅವ್ರು ಕಾಂಟ್ಯಾಕ್ಟಲ್ಲೇ ಇದ್ದಾರೆ.
ಹೌದು ಸರ್. ಇಲ್ಲ ಸರ್, 2.5 ವರ್ಷ.
ಹ್ಞೂ, 2 ವರ್ಷ ಆಯ್ತು ಸರ್.
2 ವರ್ಷ, 2.5 ವರ್ಷ ಆಗಿರ್ಬೋದು.
2 ವರ್ಷ ಆಯ್ತು ಸರ್. ಹ್ಞೂ ಸರ್, 2 ವರ್ಷ.
ಸೊ ಅಲ್ಲಿಂದ ಎರಡೆರಡು ವರ್ಷದ್ದು ಈ ಕಾಂಟ್ಯಾಕ್ಟಲ್ಲಿ ಇತ್ತು. ಅಲ್ಲಿ ಇಲ್ಲಿ ಮೀಟ್ ಆಗೋದು ಬೇಡ, ಬನ್ನಿ ಒಂದು ಸ್ವಲ್ಪ ಮೀಟ್ ಆಗೋಣ. ಅವರು ಬರ್ಲಿಕ್ಕೆ ರೆಡಿನೇ ಇದ್ದರು. ಸೊ ಬನ್ನಿ ಅಂತ ಹೇಳಿ ಕರೆದಾಗ ಬಂದಿದ್ದಾರೆ. ತುಂಬ thanks. ಬಂದು ನಮ್ಮ ಸ್ಟುಡಿಯೋಗೆ ಒಂದು ಸ್ವಲ್ಪ ಬಂದು ಮಾತಾಡಿ, ಅವ್ರ ಏನಾಗಿತ್ತು ಅವ್ರ ಜೊತೆ ಅದೆಲ್ಲ ಇನ್ಫಾರ್ಮೇಷನ್ ಕೊಟ್ಟರು. ಸೊ ಇದರಿಂದ ನಿಮಗೂ ಒಂದು ಕಲಿಯೋಕ್ಕೆ ಸಿಗುತ್ತೆ ಅನ್ನೋಕ್ಕೋಸ್ಕರ ಈ ರೀತಿ ವಿಡಿಯೋ ಮಾಡಿದ್ದೆ.
ಹೌದು ಸರ್. ಹ್ಞೂ.
ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Durga all in one ಅಂತ ಚಾನಲ್ ಇದೆ, ನೀವು ಒಮ್ಮೆ ವಿಸಿಟ್ ಮಾಡಿ ನೋಡಿ. ಕಂಟೆಂಟು ಕೂಡ ಚೆನ್ನಾಗಿ ಹಾಕ್ತೀರಾ, ಒಳ್ಳೆ ರೀತಿಯಲ್ಲಿ ಅರ್ನಿಂಗು ಕೂಡ ಮಾಡ್ತಿದ್ದಾರೆ.
ಹ್ಞೂ.
ಇನ್ನೊಂದು ಸ್ವಲ್ಪ ಆಗಲಿ ಅನ್ನೋದು. ಈಗ ಒಂದು ಸ್ವಲ್ಪ ಹಬ್ಬ ಹರಿದಿನ ಇದ್ದಾಗ ಒಂದು ಸ್ವಲ್ಪ ವ್ಯೂಸ್ ಕಮ್ಮಿನೇ ಇರುತ್ತೆ, ಒಂದು ಸ್ವಲ್ಪ ಕಮ್ಮಿ ಇರುತ್ತೆ.
ಕಡಿಮೆ ಇರ್ತಾ. ಹೌದು ಸರ್.
ಯಾಕಂದರೆ ಎಲ್ಲರೂ ಬ್ಯುಸಿ ಇರ್ತಾರೆ. ಹಬ್ಬ ಹರಿದಿನ ಇದ್ದಾಗ ಎಲ್ಲರೂ ಬ್ಯುಸಿ ಇರ್ತಾರೆ, ಹಾಗಾಗಿ ವ್ಯೂಸ್ ಕೂಡ ಕಮ್ಮಿ ಇರುತ್ತೆ. ಸೊ ವ್ಯೂಸ್ ಕಮ್ಮಿ ಬರ್ತಾ ಇದೆ ಅಂತ ಕಂಟೆಂಟ್ ಹಾಕೋದು ಬಿಡಬೇಡಿ. ಡೈಲಿ ಏನು ವಿಡಿಯೋ ಹಾಕಬೇಕಾಗಿದೆ ಅದು ಹಾಕ್ತಾ ಹೋಗಿ. ಆಮೇಲೆ ಹಬ್ಬದ ಸಮಯದಲ್ಲಿ ಏನು ಹಾಕಬೇಕು ಅದೇ ಹಾಕಿ, ಆವಾಗ ಅದು ನೋಡ್ತಾರೆ ಜನ.
ಹೌದು ಸರ್.
ಹುಡುಕೋದೇ ಅದೇ, ಹಬ್ಬದ ಟೈಮಲ್ಲಿ ಅದೇ ಹುಡುಕ್ತಾರೆ, ಅದನ್ನು ಹಾಕಿ.
ಹೌದು ಸರ್.
ಸೊ ಈ ರೀತಿ ಒಂದು ಸ್ವಲ್ಪ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ಕೊಂಡು ಕೆಲಸ ಮಾಡಿ, ಹಾಗೆ ಆಗುತ್ತೆ. ಸೊ ತುಂಬ thanks madam ಅವ್ರಿಗೆ, ಬಂದಿದ್ದಕ್ಕೆ ಧನ್ಯವಾದ ಅಂತ ಹೇಳ್ತೀನಿ.
Thanks sir. ನಿಮಗೂ ಸರ್. ನಿಮಗೂ thanks sir. ನನಗೆ ಇಲ್ಲಿವರೆಗೂ, ನಾನು ಇಲ್ಲಿವರೆಗೂ ಬರೋದಕ್ಕೆ ಒಂದು ನೀವು ಮಾಡಿಕೊಟ್ಟಂಥ ಒಂದು ಸಹಾಯಕ್ಕೆ ನಾ ಇಲ್ಲಿ ಮಟ್ಟ ನಿಮ್ಮನ್ನು ಹುಡ್ಕೊಂಡು ಬಂದೀನಿ. ಇದೇ ರೀತಿ ಬಹಳಷ್ಟು ಜನ ನಿಮ್ಮನ್ನು ಹುಡ್ಕೊಂಡು ಬರಲಿ, ನಿಮ್ಗೆ ಇನ್ನೂ ಜಾಸ್ತಿ ಜಾಸ್ತಿ ಸಪೋರ್ಟ್ ಸಿಗಲಿ ಅಂತ ಅಂತ ಹೇಳಂದು ನಾನು ದೇವರಲ್ಲಿ ನಿಜವಾಗ್ಲೂ ಕೇಳ್ಕೊತೀನಿ. ನಿಮ್ಗೆ ಒಳ್ಳೇದಾಗಲಿ ಸರ್. ನಾನು ಮನಸ್ಸಿನಿಂದ ಹರಸ್ತೀನಿ ನಿಮಗೂ ಒಳ್ಳೇದಾಗಲಿ ಅಂತ ಹೇಳಂದು.
Thank you, thank you so much, thank you so much,
ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಎಲ್ಲರೂ ಅಂತ ಅಂತ ಹೇಳಂದು ಕೇಳ್ಕೊತೀನಿ.
thank you sir, thank you.
Okay sir, thank you sir, thank you sir.
ನಮಸ್ಕಾರ, ನಮಸ್ಕಾರ ಸರ್.